ನಾವು ರೈತರು ನೋಡೋರು ಯಾರು ರೈತರು ನೋಡೋರು ಯಾರು ಅಂದರೆ ಒಂದು ಪರಮಾತ್ಮ ಪರಮಾತ್ಮ ನಮ್ಮನ್ನು ನೋಡೋ ಅವನಿಂದ ನಾವೆಲ್ಲ ಉಳಿಬೇಕು ಬಾಳಬೇಕು ಇನ್ನು ನೋಡಿದವರಿಂದ ಯಾರಿಂದ ಏನೂ ಆಗೋದಿಲ್ಲ ಇವ್ರು ಒಟ್ಟರು ನಮ್ಮ ಗಂಟೆ ಗಪ್ ಮಾಡಿ ನಮ್ಗೆ ಟೊಬಿಗೆ ಹಾಕಿ ಹೋಗಿಬಿಡ್ತಾರೆ ಏನೂ ಇಲ್ಲ ಇವರು ಹಂಗೆ ಮಾಡ್ತೇವೆ ಹಿಂಗೆ ಮಾಡ್ತೇವೆ ಇಟ್ಟದ್ದು ಮಾಡ್ತೇವೆ ಇಡ್ದಂಗೆ ಮಾಡ್ತೇವೆ ನಿಮ್ದು ನಿಮಗೆ ಇಲ್ಲಂಗೆ ಮಾಡ್ತೇವೆ ಅಂತೇಳಿಬಿಡ್ತಾರೆ यु शाले मास्तर्ग नोकरी पगार कोड अव बिगा बिडकत्त्याल हुडग्र हारे हिडको ना अटाडके अवक नोकरीवालो हुडगर गड सगळ हुडतो हो हुड होगे ऐन सारी कलतीन ऐन सारी कलतीनते भूम्या धुडी बरवाल गुडग्यार गण हुडर लग्न आगवल నన్ను మనసుకు బందోతి వత్తారు జాతి అవును నడివల్ కుల్లవ్ర నడివల్ హిరియా నెడివల్ యారు ఎవరిదు నీవారు ఇది హ్యాం నెడీ ఇదే నెరసవ్ యారు ఇన్ నెస్ర్యారు ఒంది ఉద్దీ హాకొంద రాజకీయ మ్యాడీ రాజకీయవ బెం హి క్రి తగ్ అవ్వరు ఉంటారు కత్రి తగ్గుంటారు మధ్య గళ్యాకు దగ్గర బెండి దుడియా బర్తారు అమ్మ దుడివల్ తా పగార్తారు ಅವ್ರು ದುಡಿಯೋ ಭೂಮಿಯಾಗ ದುಡಿವಲ್ರು ಪಗಾರ್ತಾ ಹತ್ತಾರೆ ಅವ್ರದ್ದು ಹಂಗೆ ಗಂಡ್ರ ಮಂಡಿಗೆ ಹೇತು ಹುಡುಗಿ ಬರೋಲ್ಲ ನನಗೆ ಪಗಾರಕೊಂಡು ನಾನು ಅರ್ಧ ಪಾಲ ಕೊಡತ್ತೆ ಕೋಟ್ಯಾಗ ಹಾಕಿ ಹೋಗ್ಕಾಳೆ ಯಾರು ಹೇಳೋರು ಇಲ್ಲದಕ್ಕೆ ಇದು ನಮ್ಮ ರೈತರು ಏನಾಗೈತಿ ಅಂದ್ರೆ ಆಸ್ರೆ ಇಲ್ಲದ ಕೂಸಾಗೈತಿ ಇದಕ್ಕೆ ಯಾರು ಹೆಣ್ಣು ಕೊಡುವಲ್ರ ರೈತಗೆ ಯಾರು ಹೆಣ್ಣು ಕೊಡುವಲ್ರ ಯಾಕೆ ಕೊಡೋಲ್ಲ ಕೇಳಬೇಕು ಒಂದಿಲ್ಲ ಎಪ್ಪ ನಮ್ಮ ಹುಡುಗಿ ಸಾಲಿ ಕಲ್ತೈತಿ ಒಂದು ನಾಲ್ಕು ದುಡ್ಡು ಹೋಗಲ್ಲಾಕ ನೌಕರಿ ಅವ್ನು ಕೊಡ್ತೇವೆ ಏನಿದೆ ಅಲ್ಲ ಅವ್ರಿಗೆ ನೌಕರಿ ಸಿಗುವಲ್ದು ಇವರಿಗೆ ಗಂಡ ಸಿಗುವಲ್ಲ ಅಪ್ಪ ಅವನ್ನ ಹುಚ್ಚಿ ಬಿಡುವಲ್ಲ ಯಾರು ಮಾಡಬೇಕು ಇನ್ನೇನಾದರೂ ನಮ್ಗೆ ದಾರಿ ತೋರಿಸ್ಬೇಕಾಗಿದ್ರೆ ನಮ್ಮ ಕಣ್ಣೇರು ಮಠದ ಅಪ್ಪಗಳು ಬಂದಾರ ಇವತ್ತ ಅವರೇ ಒಂದು ನಮ್ಗೆ ದಾರಿ ತೋರಿಸ್ಬೇಕು ಇನ್ನು ಮಂದಿ ಎಲ್ಲ ಏನು ಬಂದೈತೆ ಅಂದ್ರೆ ರೈತರಿಗೆ ಹೆಣ್ಣು ಕೊಡವಲ್ರಿ ದುಡಿಯವ್ರಿಗೆ ಹೆಣ್ಣು ಕೊಡುವಲ್ರಿ ರೀ ಏನು ಅದು ಏನಿರದು ಎಂಥದು ಭಾಳ ಖುಷಿ ಆಗೈತಿ ಬಂದ ಮಾನವ ಜನ್ಮ ಹಾಡಿದ ತಾಯಿ ತಂದಿಯಂತೆ ಶ್ರೇಷ್ಠ ಪದವಿ ಪಡ್ಕೊಂಡ ರೊಕ್ಕಲಿಗರು ಪ್ರಜಾಪಾಲಕನಾಗಿ ಮೇಟಿ ವಿದ್ಯೆ ಒಲಸಿ ಜೀವ ಗ್ರಂಥಗಾಗಿ ನವ ಧಾನ್ಯ ಬೆಳೆಸಿ ಜೀವ ಬಿಟ್ಟ ಸೇವ ಇಲ್ಲ ಸೇವ ಬಿಟ್ಟ ಜೀವ ಇಲ್ಲ ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು ಬಸ ಭೂಮಿ ಗದಿಷ್ಠ ಅನ್ನ ಬಸವಣ್ಣ ಆವ ದೇವರು ಅವನ ಸೇವಾ ಮಾಡಿ ಧಣ್ಯರಾದ ರೊಕ್ಕಲಿಗರು ರಂಟಿ ಕುಂಟಿ ಹೊಡೆದ ನಾವು ನಟ್ಟು ಕರ್ಕಿ ಹಾಸನ ಮಾಡಿ ಮೇಘರಾಜನ ದಾರಿ ಕಾಯು ಒಕ್ಕಲಿಗರು ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡರು ರೋಣಿ ಆರಾದ್ರಿ ಮಿರ್ಗ ಮಳಿಗೆ ಬಿತ್ತಿ ಬಂದರು ಭಾವ ರೈತರು ಬಾಮಿ ಕ್ಯಾರಿ ಕಡಿಸಿದರು ಬಾಳಿ ಬದನಿ ಕಬ್ಬು ಮೊದಲಾಗಿ ಹೆಚ್ಚಿದರು ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು ರೈತರ ಕಬ್ಬದಿಂದ ಸಕ್ರಿ ಸಕ್ರೆ ಫ್ಯಾಕ್ಟ್ರಿ ಆದವ ತಯಾರು ಲಕ್ಷ್ಮಿ ಹತ್ತಿ ಅಪ್ಪಲಂಡ್ ಹತ್ತಿ ಜೈ ಜೈ ಹತ್ತಿ ಜವಾರಿ ಹತ್ತಿ ಪೀಕ್ ಮಾಡಿ ಸೋಕ ಇಲ್ಲದ ದುಡಿಯವರು ಅಕ್ಕಂಡ ಭಾರಸ್ಥಾನಕ್ಕೆ ಹತ್ತಿ ಸಪ್ಲೈ ಮಾಡಿದರು ನೂಲು ತೆಗೆದ ಸುದ್ದ ಕಾದಿ ನೇದಿದ್ದರು ನಾ ಹೆಚ್ಚ ನೀ ಹೆಚ್ಚ ಕಲಿವೀಗ ಹೆಚ್ಚನ್ನು ಲೌಕಿಕರು ಕಾಯ್ದೆ ಕಾನೂನು ತೆಗೆದಕ್ಕಾಗದ ಪತ್ತರು ಬರೆದವರು ರೈತರ ಅನ್ನದಿಂದ ಇವರೆಲ್ಲ ಬದುಕಿದವರು ಮೂಗು ಕೊಟ್ಟ ಒಡಿಯಾಣ ಮರ್ತು ನಾವು ಹಾಡುವುದಲ್ಲ ನತ್ತಿಗಾಗಿ ಪತ್ತರ್ನ ಹುಡುಕವರು ಮೂಗು ಇಲ್ಲದ ನತ್ತಿ ಯಾವಲ್ಲಿ ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡ ಅವರು ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡ ಅವರು ಅಪ್ಪ ಇವತ್ತ ನಾ ಪೂಜರಿಗೆ ಒಂದು ಮಾತು ಏನು ಬೀಳ್ಕೊತೀನಿ ಅಂದರೆ ಎಲ್ಲ ಕಡೆ ಅಡ್ಡ್ಯಾಡಿ ನೋಡಿದ್ದೆ

ನಾವು ರೈತರ ಅಂತ ಹೇಳ್ತೇವೆ ರೈತರು ರೈತರ ಮನೆಯಾಗ ಹಾಕಿ ಹತ್ತ ಬಂದು ಅದಾವ ಅವು ಇಲ್ಲ ಒಟ್ಟರು ಟ್ಯಾಕ್ಟರ್ ತೊಗೊಂಡ್ಬಡಿ ಹಾಕೈತೆವು ಗೊಬ್ಬರ ಇಲ್ಲ ಇಲ್ಲ ನಾವು ಮೊದಲು ನಮ್ಮ ಹಿರಿಯರು ಬಿತ್ತು ಮುಂದೆ ಒಂದು ಎಂಥ ಚಂದ ಬಿತ್ತಿದ್ರು ನಮ್ಮ ರೈತರು ಅಂದ್ರೆ ಪೀಕ್ ಬದಲಿ ಮಾಡ್ತಿದ್ರು ಈ ವರ್ಷ ಹತ್ತಿ ಹಾಕಿದ ಹೊಲಕ್ಕೆ ಜ್ವಾಳ ಹಾಕುವುದು ಜ್ವಾಳ ಹಾಕಿದ ಹೋಲಕ್ಕೆ ಹಾಕುವುದು ಹಾಕೋದು ಹಾಕಿದ ಹೊಲಕ್ಕೆ ಗೋಧಿ ಹಾಕೋರು ಪೀಕ್ ಬದಲು ಮಾಡ್ತಿದ್ರು ಪೀಕ್ ಬದಲು ಮಾಡಿ ಭೂಮಿ ಬೆಳಿತಿದ್ರು ಭೂಮಿ ಬೆಳ್ತಿದ್ರು ಹೆಂಡಿ ಗೊಬ್ಬರ ಹಾಕ್ತಿದ್ರು ಮನೆಯಾಗೆ ಹತ್ತೆಂಡು ದನ ಇರ್ತಿದ್ವು ಆ ದನಾನು ಇಲ್ಲ ಕರಾನು ಇಲ್ಲ ಇವು ಎಲ್ಲ ಪ್ಯಾಕೆಟ್ದನ್ ಹಾಲು ತೊಗೊಂಡ್ಬಂದು ಚಹಾ ಮಾಡ್ಕೊಂಡು ಕುಡಿಯೋಕತೈತಿ ಮಂದಿ ಅವು ರೈತರು ಮನೆಯಾಗ ಪ್ಯಾಕೆಟ್ದಲ್ಲಿ ಹಾಲು ತರ್ತಾವೆ ಯಾಕೆತ್ ಕೇಳಿದ್ರೆ ಮ ರೈತರ ನೋಡ್ತೀನಿ ಅದೆಲ್ಲ ಸಾಲಿ ಕಲ್ ಸಾಲಿ ಕಲ್ತು ಕಲಿತ ಅಪ್ಪ ನಮ್ಮ ದೇಶ ಎಲ್ಲ ಹಾಳಾಗತ್ತೈತಿ ಕರಿ ಅಂದ್ರೆ ಪೂರ್ವ ಹಾಳಾಗೈತಿ ಸಾಲಿ ಕಲ್ತವ್ರಿಂದ ನಮ್ಮ ದೇಶ ಹಾಳಾಗೈತಿ ನಮ್ಮ ಗಾಂಪಡ ಮಂದಿಲಿಂದ ಏನೂ ಆಗಿಲ್ಲ ಅದು ನಿಜವಾಗ್ಲೂ ಹಂಗ ರತ್ನ ಐತಿ ಗಟ್ಟಿ ಹಂಗೆ ಐತಿ ಕಲಿತವ್ರೆ ನಮ್ಮ ದೇಶ ಹಾಳು ಮಾಡ್ಯಾರ ಇದನ್ನು ಮೊದಲು ನೆಪ ನೆಗೆಟಿವ್ ಹೋರಿ ಮೊದಲು ನನ್ನ ಕಳಿಸಿ ಹೇಳಿದ್ರೆ ನಾನು ನಿಮ್ಮ ನೀವು ಬಂದು ಹೇಳ್ತೀನಿ ಮಂದಿ ಮಾತಾಡ್ತಿಲ್ಲ ನನ್ನ ಮಗಗೆ ನೌಕರಿ ಎತ್ತ ಪೊಲೀಸ್ ನೌಕರಿಗೆ ಬೆಳಗಾವಿ ಕರ್ಕೊಂಡೋಗಿ ಎಂಟ್ರಿ ಕರ್ಕೊಂಡೋಗಿದ್ರು ಹೋದಾಗ ಶಂಕರ್ ಬಿದಿರಿ ಅವರು ಒಂದು ಮಾತು ಹೇಳಿದ್ದೆ ಬಿದ್ರಿ ಏನು ಯಾಕೆ ನೀವು ಬಂದಿ ಅದು ಹೇಗೆ ರೀ ನಾವು ಒಂದು ಮಾತು ಹೇಳಿದ್ರೆ ನನ್ನ ಮಗಿಗೆ ನೌಕರಿ ಅವರು ಅವತ್ತು ಪೊಲೀಸ್ನ ಮಾಡ್ತಿದ್ರು ನಾ ಏನು ಎಪ್ಪ ಎಪ್ಪಾದಿಯವ್ರ ನನ್ನ ಮಗ ನೌಕರಿ ಹೊತ್ತುಬಾರ್ದು ಅಂದ್ಯ ನೌಕರಿ ಹೊತ್ತುಬಾರ್ದು ಅಂದೆ ಯಾಕಂದ್ರೆ ಒಂದು ನೌಕರಿ ಬಡ್ಗೆ ತಗೊಂಡು ನೀವು ಬರ್ರಿ ಹೆಣ್ತಿಂದ ಮಕ್ಕಳನ್ನ ಮಂದಿನ ಮಂದಿನಕ್ಕೆ ಹಾಕೋತೋಗ್ಕಾಣು ನಮ್ಮ ಹೊಲ ಯಾರು ನಮ್ಗೆ ಅಂಗಾರು ಹಾಕೋರು ಏನು ಮಾಡೋದು ಅದು ಇವತ್ತು ನನ್ನ ಮಗ ವರ್ಷ ಒಂದು ಐವತ್ತು ಸೀದ ಜೋಳ ಬೀಳುತ್ತಾನೆ ಒಂದು ಲಕ್ಷ ರೂಪಾಯಿ ಆರು ಲಕ್ಷ ರೂಪಾಯಿ ರೊಕ್ಕ ಬೀಳುತ್ತಾನೆ ಅದನ್ನು ನನಗೆ ನಾವು ಒಟ್ಟು ಮನೆಯಾಗೆ ಊಟ ಮಾಡ್ತೀವಿ ದನ ಕರ ಹೆಂಡಿ ಇಕ್ಕಿ ಕಟ್ಟಿಗೆ ನಾವು ಇವತ್ತಿಗೂ ಕಟ್ಟಿಗೆ ವಲಯನಾಗ ಊಟ ಮಾಡ್ತೀವಿ ಆದರೆ ಈಗ ಎಲ್ಲರ ಮನೆಯಾಗೆ ಸಿಲಿಂಡ್ರ್ ಬಂದ ಸಿಲಿಂಡ್ರ್ ಬಂದ ಸಿಲಿಂಡ್ರು ಬಂದು ನೀವು ನೋಡ್ಕೊರಿ ಆ ಜೀರ್ಲಿ ಅದು ಭಾಳ ಹೆಚ್ಚಾಗ್ಯಾವ ಎಲ್ಲರ ಮನೆಯಾಗ ಜಿರ್ಲಿ ಹೇಗೆ ಹುಳ ಹೆಚ್ಚಾಗ್ಯಾವ ಆ ಹುಳ ಆಗಿ ನೋಡ್ರಿ ಅವು ಅವು ಮತ್ತು ಅವ್ಗೆ ಹೊಡೆಯಾಗೆ ಎಣ್ಣೆ ತರಬೇಕು ಹೊಳ್ಯಾ ಎಣ್ಣ ತರ್ಬೇಕು ಈ ಎಲ್ಲೀ ಬಿ ಪಾಕಿಡ್ದಾನ ಬೀಜಗಳು ಗ್ವಾಂಜಾಳಕ್ಕೆ ಹುಳ ಬೆಳಾಕತ್ತೇವೆ ಗ್ವಾ ಕೆಟ್ಟು ಮಂಡ ಬದಕ್ಕೆ ಅದು ಗಾಂಜಾಳ ಅಂತ ಬೇಕಿ ಇವತ್ತು ಹುಳ ಬೆಳಾಕ ಹತ್ತೇವು ಜ್ವಳಕ್ಕೆ ಹುಳ ಬೆಳಾಕತ್ತೇವೆ ಬರೀ ಎಣ್ಣೆ ಹೊಡ್ದು ಗಾಡಿಗೆ ಎಣ್ಣೆ ಗಾಡಿ ಹೊಡೆಯವಗೆ ಎಣ್ಣೆ ಮನಿಗೆ ಎಣ್ಣೆ ಹೊಲಕ್ಕೆ ಎಣ್ಣೆ ರೊಕ್ಕ ಕೊಟ್ಟು ಹಾತ್ ನಮ್ದು ಒಟ್ಟರುದು ಗಣ್ಣೆ ಒಟ್ಟು ರೊಕ್ಕನೇ ಆಗ್ಯಾವ ಅದಾಗ ಏನು ಹೇಳ್ತೀನಿ ಭಾಳ ಮುಂದೆ ಹೋಗ್ಯಾವಣ್ಣ ಮುಂದೆ ಹೋಗ್ಯಾವ್ ಹಿಂದಕ್ಕೆ ಯಾರೋ ಒಂದು ಊರಾಗ ತುಡುಗು ಮಾಡೋರು ಒಂದು ಊರಿಗೆ ತುಡುಗಿ ಹೋಗಿದ್ರತ್ತ ತುಡುಗು ಮಾಡಿದೆವು ಏನು ನಾವು ಹತ್ತ ತುಡುಗು ಮಾಡಿದೆವು ಹಿಟ್ಟು ತುಡುಗು ಮಾಡಿದೆವು ಬಂದು ರಾತ್ರಿ ನಾವಿನ ಕೂತು ತಿರ್ದ ತಿರ್ದಾರು ಗಿಡ ಕಟ್ಟಿದ್ದು ಹಗ್ಗ ಬಿಚ್ಚಿದಲ್ಲಿ ಬೆಳಕೆ ಹಗ್ಗ ತಿರ್ದಿದ್ರೆ ನಮ್ಮನ್ನ ಹಿಡಿಯವ್ರು ಯಾರು ಹತ್ತಿದ್ರು ನಾವು ಒಟ್ಟರು ಈಗ ನಾವು ಶಾನೆ ಅವರಾಗ್ಯವು ಮುಂದೆ ಹೋಗ್ಯವು ಎಲ್ಲಿ ಹೋಗ್ಯಾವ ಮರ್ಯ ನಮ್ಮ ಸಮಾಜಕ್ಕೆ ಕಟ್ಟಿದ ಹಗ್ಗನೇ ಬಿಚ್ಚಿಲ್ಲ ನಮ್ದು ಯಾರು ಇಲ್ಲ ಒಟ್ರು ದೊಡ್ಡರಾಗ್ಯವು ದಡ್ಡ್ರ ಪೂರ ಏನೇನು ಇಲ್ಲ ಇಲ್ಲ ಅದಕ್ಕೆ ಇಂಥದ್ದು ಆಗೋದಕ್ಕೆ ಬೇಡ ಇವತ್ತು ನಿಮ್ಗೊಂದು ಮಾತು ಏನು ಹೇಳಿದ್ರೆ ದಯಮಾಡಿ ನಿಮ್ಮೂರಾಗ ನೋಡಿರಿ ನೀವು ಅವ್ರು ಸಾಲಿ ಕಲ್ತ ಉಡ್ದಾರು ವಾಜ್ಯಾಗಿರ್ತೈತಿ ಚಂಡ್ ವಾಜ್ ಆಗಿರ್ತೈತಿ ಅವ್ನು ಹೆಣ್ಣು ಕೊಡ್ತೀನಿ ತಾರ ಸಾವಿರ ಮಂದಿಗೆ ದುಡ್ದು ಅನ್ನ ಹಾಕು ರೈತಗೆ ಹೆಣ್ಣು ಕೊಡಕ್ಕೆ ಹೊಲ ಇರ್ತಾರೆ ಅವ್ರ ಲಜ್ಜಿಗೆ ನಾವು ಲಜ್ಜೆ ಇಡುವ ನಮಗೆ ತಿಳಿ ಹೊಲಾಗೈತಿ ಅಲ್ಲಿ ಗ್ಯಾಗ್ ಎಟ್ಟು ಅವ ಅವ ಹತ್ತು ಮಂದಿಗೆ ನಿಂತು ಅನ್ನ ಹಾಕಿ ಸಾಯ್ಕಿಸಲು ಸರ್ದಾರ್ ಸರ್ದಾರ್ಗೆ ಹೆಣ್ಣು ಕೊಡಲ್ರಿ ಇವು ಊರ್ ಲಪುಟ್ಟು ನೌಕರಿ ಮಾಡಿ ಕಿಸೆ ಕತ್ತರಿಸಿ ಇವು ನೌಕರಿಗೆ ಹೆಣ್ಣು ಕೊಡ್ತಾರೆ ಇವ್ಗೆ ಹೆಣ್ಣು ಕೊಡ್ತಾರೆ ಏನು ಹನಿ ಹನಿ ನಾವು ಕೊಡ್ದವು ಈ ಹುಚ್ಚರು ಕೈ ಇದ್ರಿಗೆ ನಿಂತಂಗೆ ಆಗೈತಿ ದಯಮಾಡಿ ನಿಮ್ಮ ಮಕ್ಳು ಭಾಳ ಶ್ಯಾ ಭಾಳ ದೊಡ್ಡವ್ರು ಮಾಡಕ್ಕೆ ಹೋಗ್ಬಾರೀ ಭಾಳ ಜನವ್ರು ಮಾಡೋಕೋಗ್ಬಾರ್ರಿ ಹೆಣ್ಣು ಹುಡುಗನ ಭಾಳ ಹಟ್ಟು ಉದ್ದಂಗೆ ಕಲಿಸಿದ್ರೆ ನಿಮ್ಮ ಕೈಗೆ ಹತ್ತುವುದಿಲ್ಲ ಹೆಣ್ಣು ಹುಡುಗರು ಕೈಗೆ ಹತ್ತುವುದಿಲ್ಲ ನಿನ್ನ ಮುಂದೆ ಭಾಳ ದೂರ ಹೋಗೈತಿತ್ತು ಬಸ್ ಬಸ್ತಾನೆ ಯಾರು ಹೇಳೋರಿಲ್ಲ ಯಾರು ಕೇಳೋರ್ ನಮ್ಮ ಪ ಪೂಜ್ಯ ಸ್ವಾಮಿಗಳು ಅವರು ಹೇಳಂಗಿಲ್ಲ ನೀವು ಹೆಂಗತ್ತಿರಿ ಹೆಂಗೆ ಆಶೀರ್ವಾದ ಮಾಡಿ ಕಳಿಸಿಬಿಡ್ತಾರೆ ಅವರು ನೀವು ಹೆಂಗತ್ತಿರಿ ಹೆಂಗೆ ಅವರು ಅವ್ರು ಅವ್ರು ಹೋಗ್ ಹತ್ತಾರು ಮತ್ತು ಶಾಲೆ ಮಾಸ್ತರ್ಗಳು ನೀವು ಹೆಂಗೆ ಅದ ನೀವು ಕಲ್ತ್ರೆ ಕಲ್ರಿ ಬಿಟ್ಟು ಬಿಡ್ರಿ ನಿಮ್ಮ ಹಣಿ ಬರ್ರಿ ನಮಗೇನು ಮಾಡ್ತಾರೆ ಅವ್ರು ಗಪ್ಪ ಇರ್ತಾರೆ ರಾಜಕೀಯ ಅವರು ಹದ್ದೇತ್ರಿ ಅವ್ರಿಗೆ ಹಚ್ಚುವರೆಗ ನಿಮ್ಮ ಊರಿಗೆ ನೀವು ಹಚ್ಚಬಾರಿ ಬೇಡ ಹಿಂದ್ಗಿಡ ಬಂದು ಅವ್ರು ಎರಡು ಪೊಲೀಸರು ಕೊಟ್ಟು ಕಳಿಸಿಬಿಡ್ತಾರೆ ಅವರು ಅವ್ರು ಹಂಗೆ ಇವ್ರು ಹಿಂಗೆ ಮಾಸ್ತರ್ಗಳು ಹಂಗೆ ತಾಯಿ ತಂದೆ ಸಿಕ್ಕಿ ಮಕ್ಳಿಗೆ ಹೇಳಲ್ರು ಮಾಸ್ತರು ಅರ್ವಿ ಉಟ್ಗಳು ತೊಟ್ಗೊಳ ಹೇಳಲ್ರು ನಮ್ಮ ಒಂದು ಫಂಕ್ಷನ್ಗೆ ಹೋಗಿದ್ದನಿ ಫಂಕ್ಷನ್ಗೆ ಹೋದಾಗ ನೋಡಿದ್ವಿ ಹೆಣ್ಣು ಹುಡುಗಿಯರು ತುರುವಿಲ್ಲ ಇಲ್ಲ ಜಡಿ ಇಲ್ಲ ಉತ್ಕರು ರಣಗ ಬಿಟ್ಟಾರು ಬೇಡ ಅವ್ಳ ನೆಮ್ಮಣ್ಣವ್ರು ಲವ್ಲಿಯವರು ಹಾಕೊಳ್ಳೋಂಥ ಗಗ್ರಿ ಹಾಕುವಂದವು ಬಂದು ನಿತ್ತು ನೋಡಿನಿ ನಮ್ಮ ಊರು ದೊಂಗ್ರ ಸಾಬಣ್ಣು ದರ್ಗಾದಾಗ ದೇವ್ ಬಿಡ್ದವ್ರು ಇದ್ರಿ ಯವ್ವ ನಿಮ್ಮ ಹಂಗೆ ಒಟ್ರು ಹಂಗೆ ಕಾಣಕತ್ತಿರ ಏನ್ರಿ ಹುಡುಗಿ ತೊಡಗಿ ನೋಡಿ ಗಂಡು ಹುಡುಗರು ನೋಡಿರಿ ಅವು ಮಳಬಳ ಗಡ್ಡ ಬಿಡ್ತಾವ ಎತ್ತಗಾರ ಅರ್ಧ ತಲೆ ಬಿಡಿಸ್ಕೊಂಡು ಅವು ಎದ್ದವ ಇವ್ ಏನು ಹುಡುಗಿಯರು ಅವ್ರು ಲೌಲರು ಹಾಕೋತಿದ್ರು ಆ ಚೂಡಿದಾರ ಅವ್ರ ಇವ್ರು ಊರವ್ರು ಹಾಕೋತಾರ ಆ ಲೆಮಣ್ಯಾರ ಹಿಂಬ್ರಗಿ ಗಗ್ರಿ ಹಿಂಬ್ರಗಿ ಗುಂಡಿ ಕಸಿ ಕಟ್ಕೊತಿದ್ರು ಅವ್ರು ಇವ್ರು ಅವ್ರು ಅವ್ರಿಗೆ ಕಸ್ಕೊಂಡು ಇವ್ರು ಕಟ್ಕೊಂಡು ಒಟ್ಟಾರ ಇವ್ನು ಯಾಕೆ ಕಟ್ಕೊತಿರ್ತ ಯಾರು ಕೇಳೋರಿಲ್ಲ ಆದ ಗಂಡ ಕೈ ಹಣ್ಣಾಗಿಲ್ಲ ಅತ್ತಿ ಮಾವ ಕುಯ್ ಹಣ್ಣಂಗಿಲ್ಲ ಊರ ಹಿರಿಯರು ಮೇವು ಹಣ್ಣಾಗಿಲ್ಲ ಇಂಥದಾಗ ನಮ್ಮ ಸಮಾಜ ಉದ್ಧಾರ ಆಗಲಿ ಉದ್ಧಾರ ಆಗಲಿ ಅಂತ ಯಾರು ರೀ ಗಟ್ಟು ನ್ಯಾಯ ಹೇಳು ಹಿರಿಯಾಗ ಮರ್ಯಾದೆ ಇಲ್ಲ ಗಟ್ಟಾಗಿ ನ್ಯಾಯ ಹೇಳೋ ಅನ್ನೋದೇ ಯಾರೇ ಅವನೇ ಮಾತಾಡಿ ಕಂಪ್ಲೇಂಟ್ ಕೊಟ್ಟು ಬನ್ನಿ ನಡಿ ಆ ಗಂಡ್ರ ಮಡಿ ರೆಡಿ ಆಗಿಲ್ಲ ಹಾಕಿ ಕೋಟಾಕಿ ಇದು ಕೇಳ್ತಾಳೆ ಹೇಳುತ್ತಾಂಡ್ ಇವ್ರು ಅರ್ಧ ಮುಂದಾಗ ವಕೀಲರು ಪೊಲೀಸರು ಇವರು ಕೊಡು ಕಂಪ್ಲೇಂಟ್ ಹಿಡ್ಕೊಂಬ ನೋಡಿ மழை மந்தி சூழ் கேந்த அது என்ன புட்டாள் பூத்தி கட்டிடற சூழ ஹொரோல்த்துட்டாள் மந்திக்கு கம்பனியாக சீக்கு விட்டே நான் நம்ம ரைத் எந்த உதாரை கொபரதாக அவருக்கு கெத்தார கம்பினியாக இவரு கெத்தார ஆளுகொள் அவரு கும் தார் அது இது கம்பிணு சப்பின சிக்கிற சிக்கு சிக்கு அரை அது ஓத ஒட்டு அதுக்கு தயமாடி ஒன்று நீல ஏனாக ಹಿಂಗೆ ಕೈ ಮಾಡೋದು ಹೋಗ್ಬೇಕು ಹಿಂಗೆ ಕೈ ಮಾಡೋದು ಹೋಗ್ಬೇಕು ಮೊದಲು ರಾಜಕಾರಣಿಗಳು ನಿಮಗೆ ದುಡ್ಡು ಕೊಡಾಕೆ ಬಂದರೆ ನಿಮ್ಮನ್ನು ಮೆತ್ತ ತಗೊಂಡ್ಬಿಡ್ತೇವೆ ಅಂತ ಹೇಳ್ರಿ ಯಾಕೆ ಹಾಕತಿ ನೋಡ್ರಿ ಒಟ್ಟರು ಗುಂಡ್ಯಗಳ್ಗತ್ತೆ ಅವ್ರಿಗೆ ಕೈ ಕೊಟ್ಟಲಿಕ್ಕೆ ಅವ್ರಿಗೆ ರಾಕಾಯಿಸ್ಕೊಳ್ತೇವೆ ಅವ್ರಿಗೆ ಅವ್ರ ಹಾಕದಲ್ಲಿ ಓಟೆ ಹಾಕ್ತೇವೆ ಎಂಟು ದಿನ ಹತ್ತು ದಿನ ನಿಷೇಧ ಆಗಿರ್ತೇವೆ ಆ ನೆಮ್ಮನೆಯವ್ರ ಹೆಣ್ಮಗ ಅಲ್ಲಿ ಏನು ಒಂದು ತಿಂಗಳು ಮೂರು ತಿಂಗಳು ಅವಳಿಗೆ ಮೇಯಿಸಿರ್ತಾರೆ ಹೋತ ಕಡಿಯಾಕಿ ಹೋತ ಕಡ್ ಕಡೆ ದನ ಕಡ್ದು ನೇಸ್ತಾರ ತಿಂತೇವಿ ನಿಷೇಧವಾಗಿ ಓಟ್ ಹಾಕ್ತೀವಿ ಕೇಳ ಇಲ್ಲ ಕೇಳೋರಿಲ್ಲ ದಯಮಾಡಿ ಹಂಗೇನೂ ಆಗಬಾರ್ದು ಇನ್ನು ನೀವೆಲ್ಲ ರೈತರು ಎಚ್ಚೆತ್ತುಕೋರಿ ಅವ್ರಿಗೆ ಇವ್ರಿಗೆ ಏನು ಸಲ ಮಾಡಿಬೇಡ ನಿಮ್ಮ ಭೂಮಿಯಾಗಿ ನೀವು ದುಡ್ರಿ ನಿಮ್ಮ ಭೂಮಿ ತಾಯಿ ನಿಮ್ಗೆ ಬೇಡಿದ್ರೆ ಕೊಡ್ತಾಳೆ ಮತ್ತೆ ಈ ಯಾರು ಬೆಣ್ಣತ್ತಾರು ಆದ್ರೆ ಯಾರು ಏನು ಕೊಡಂಗಿಲ್ಲ ಯಾರು ಏನು ತೊಗೊಳೋಲ್ಲ ದುಡಿಲಾರ್ದ ಪಾಟಿ ತುಂಬಂಗಿಲ್ಲ ನೆಡಿಲಾರ್ದೆ ಊರು ಬರೋಂಗಿಲ್ಲ ಮಳೆ ಆಗಲಾರ್ದೆ ಭೂಮಿ ಹಸಿ ಆಗಂಗಿಲ್ಲ ನಾವು ದುಡಿಲಾರ್ದ ನಮ್ಮ ಬದುಕು ನೆಟ್ಗೆ ಆಗಂಗಿಲ್ಲ ಇದೇ ಒಂದು ಬದುಕ ಅದಕ್ಕೆ ಎಲ್ಲ ಎಲ್ಲ ಏನು ಹೇಳಿದ್ರು ಅಂದರು ಇಟ್ಟೋತಕ ಎಲ್ಲರೂ ಭಾಳ ಅಂತ ಹೇಳ್ಯಾರ ಇನ್ನು ನಾವು ಕಣ್ಣೇರಿ ಅಪ್ಪಾರ ಮಾತು ಕೇಳಬೇಕು ಕೂತೇವೆ ಯಾಕಂದ್ರೆ ನಾವು ಹೇಳ್ತಿದ್ದೇವೆ ನಾವು ಬಿಟ್ಕೊಟ್ಟು ಹೋಗೋರು ಅಪ್ಪಾರದ್ರ ಹೊತ್ತು ಗಟ್ಟಿಯಾಗಿ ಕೂತೇವೆ ಇಟ್ಟು ಎಲ್ಲ ಮಂದಿ ಅವ್ರು ಇಲ್ಲಿಗಾರ ಯಾರು ಗಟ್ಟಿ ಕುಂದಿರ್ತಿದ್ದಿಲ್ಲ ಅದಕ್ಕೆ ನಾನು ಬಾತಾಡೋಕೆ ಹಚ್ಚಿ ಎರಡು ತಪ್ಪು ಮಾತಾಡಿದ್ದೀನಿ ಏನೇ ಮಾತಾಡಿದ್ವಿ ಕಣ ಯಾರ ಕಣದಾರೋ ನೀರ್ಯಾರ ಹೊಡೆದಾರೋ ಹೊತ್ತೇರಿ ಮೇಟಿ ಜಡದಾರು ಹೊತ್ತೇರಿ ಮೇಟಿ ಜಡದಾರು ಈ ಊರ ಮುತ್ತೈದರು ಬಂದ ಮುರಿದಾರು ಹಂತಿಯ ಹೊಡೆಯವರು ಹಂಚಿ ಕಿ ಚಾದ ಬೂಗಾಣಿ ಒಲಿ ಮುಂದ ಚಾದ ಬೂಗಾಣಿ ಒಲಿ ಮುಂದೆ ಇಟ್ಟಿಗೆ ಚಾಕುಡದ ಹಂತಿ ಹೊಡೆದಾರು ಕಣದಾಗ ಕಂಕಿರ್ಲಿ ಒಲಿಯಾಗ ಬೆಂಕಿರ್ಲಿ ಬೆಂಕಿರ್ಲು ನಿಂಬ ಮಣ್ದಾಗ ಬೆಂಕಿರ್ಲು ನಿಂಬ ಮಣದಾಗ ಶಂಕಪ್ಪಣ ಸುಂಕಿರ್ಲು ನಮ್ಮ ಕಣದಾಗ ಅಂತ ನಮ್ಮ ರೈತರು ಅವಾಗ ಹೇಳ್ತಿದ್ರು ಅಕ್ಕ ಅಚ್ಚಿ ಹೊಣೆ ಲಕ್ಷ್ಮಿ ಇಚ್ಕ್ಯಾಕೆ ಬಂದಳು ಅಚ್ಚಿ वल्ला हिवलक्षी मी इच्चाके बंदुळ रशिय बसेम् बंदाळ याको बसवा मेलकेड कणकेला राशी मणका बो ही होडती बेल्ल बेळान हाडी हाडी हो मीशन हचबिट म्यान मिशन अगदी पजी पान ना मी होति कईर जारी दूर हरको होगेतीनं न शिखर उळीतरी पुण्य बंद उडत अद न हाड आता हाड्र ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ನಾವು ಹೇಳಿದ್ದು ಕೇಳ್ತಾವೆ ನಮ್ಮ ದೇವರು ನಾವು ಹೌದು ಅಂತಾವು ನಾವು ಅಲ್ಲಂದರು ಅಲ್ಲಂತಾವು ನಕ್ಕರೆ ನಮ್ಮ ಗುಡ ನಗ್ತಾವೆ ಅತ್ತರ ನಮ್ಮ ಅಳ್ತಾವು ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ನಾವು ಬಯಲಾಗಿಟ್ಟಾರ ಬಯಲಾಗಿರ್ತಾವೆ ಗುಡಿಯಾಗಿಟ್ಟಾರ ಗುಡಿಯಾಗಿರ್ತಾವೆ ಮಸೀದಿಯಾಗಿಟ್ಟಾರ ಮಸೀದಿಯಾಗಿರ್ತಾವೆ ಚರ್ಚಿನಾಗೆ ಇಟ್ಟಾರ ಚರ್ಚ್ನಾಗ ಇರ್ತಾವೆ ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ನಾವು ಈ ಬತ್ತಿ ಹಚ್ಚಿದ್ರೆ ಈ ಬತ್ತಿ ಹಚ್ಕೋತಾವೆ

ನಾವು ಹೋಳಿಗೆ ಹುಗ್ಗಿ ಮಾಡಿದ್ರೆ ಹೊಣ್ತಾವೆ ನಾವು ಕುರಿಕಾಣಕ್ಕೆ ಹೋದ್ರೆ ತಿಂತಾವೆ ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ಈ ಮಾತಾಡೋ ದೇವರ ಮರ್ತೆವು ನಂಬಿಗೆ ದೇವರ ಕೈ ಬಿಟ್ಟೆವು ಇಲ್ಲದ ದೇವರ ಹುಡ್ಸೆವು ಅಲ್ಲದ ಊರಿಗೆ ಹೊಂಟೇವು ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ಎಟ್ಟೋಕೊಂದು ದೇವರ ಗುಡಿ ತುಂಬ ಊರು ತುಂಬ ದೇವ್ರಾಗ್ಯಾವ ಯಾರೂ ಸುದ್ದಾಗಿಲ್ಲ ಊರು ತುಂಬ ಶಾಲೆಯಾಗ್ಯವು ಯಾರೂ ಸುದ್ದಾಗಿಲ್ಲ ದಿನ ಊರಾಗ ಹತ್ತು ಪುರಾಣ ಹೇಳ್ತಾವ್ರು ಯಾರೂ ಸುದ್ದಾಗಿಲ್ಲ ಒಟ್ಟು ಕೇಳೋದು ಊಟ ಮಾಡೋದು ಗಂಗಾಳ ಗಪ್ ಮಾಡ್ದು ಹೋಗಿಬಿಡ್ದು புராக்கு வர்த்தங்களுக்கு கப்ப மாக்கிர் தான் புராணக்கு அது ஏன் கேள் புராண்கேச்சு பாழி புராண ஏன் ஏனில் அவரை நான் அல்ல ஊட்ட மாதிரி எப்ப இன் எட்டு எட்டு வர்சு சர்வஜனும் ஹிங்க ஹே சொ சத்து ஓத்த கனக்கதாசுங்க சொத்து ஓத்த புரந்ததாசம்பு ஹிட் பார்த்தி பார்த்து அவருக்கு கப்பாத ಸಿದ್ದೇಶ್ವರಪ್ಪಗಳು ಹೇಳಿ ಹೇಳಿ ಅವರು ತಣ್ಣಗಾಗಿ ಹೋಗ್ಬಿಟ್ರು ಮತ್ತು ಇಬ್ರಾಹಿಂ ಸುತಾರ್ ಅದು ಹೇಳಿ ಹಂಗೆ ಓದ್ತು ನಾವು ನಾವು ಹಂಗೆ ಬಗಳಿಗು ಗುಡ್ಡಕ್ಕೆ ನಾಯಿ ಬಗಳ ಬ್ಯಾಸೋತ್ ಮಡ್ಕೊತತ್ತಲ್ಲ ಹಂಗೆ ನಮ್ದೆಲ್ಲ ಬಾಯಿ ಗುಡ್ಡಕ್ಕೆ ಬಗಳಿದ ನಾಯಿ ಗೂದ್ಯಾಸ್ ಸತ್ತ ಹಿಂದ್ಕ ಒಂದು ನಾ ಹಿಂಗೆ ಸತ್ತ ಕಡ್ಕೊಂಡು ನಾಯಿ ಎಡ್ತಾಯಿ ಸತ್ತ ನಮ್ಮ ಬಾಳೆ ಆಗೈತಿ ನಾವು ಹೇಳೋದನ್ನು ಹಿಡ್ದಿ ಜನ ಮಾಡೋದನ್ನು ಹಿಡ್ದತಿ ನೀವು ಹೆಂಗೆ ಹತ್ತಿರಿ ನಾವು ಹಂಗೆ ಅಣ್ಕೊತೋಗಿಬಿಡ್ತೇವೆ ಏನು ನಡೆಯಾಗಿಲ್ಲ ನಮ್ಮ ಬಾಳೆ ಏನಾಯ್ತಾರೆ ನೀಲಾಕಿ ನೀರಾಗ ನಾಯಿ ಕುಣಿ ಕಾಲು ಬಡ್ದು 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 ಗಪ್ ಹೊಡ್ದು ಕಣ್ಣು ಮುಚ್ಚಿ ಹೋಗಿಬಿಡ್ತತ್ರ ಹಾಗಾಗಿ ಆಗಿಬಿಡ್ತೈತಿ ಮುಂದೆ ಬರೋರು ಏನಾರ ಚೆಂದಾಗಿ ಮಾಡಲಿ ನಾ ಒಂದು ಮಾತು ಅಪ್ಪಾರ ಒಂದು ಮಾತು ಅವರು ಈ ಗತಪ್ರಭಾಕೆ ಬಂದಾಗ ಸಿದ್ದೇಶ್ವರ ಅಪ್ಪಗಳು ತೇಲಿ ಒಂದು ಮಾತು ದಡ್ರಿಗೆ ಧೈರ್ಯ ಬಾಳುತ್ತ ಶಾನಿಯಾರಿಗೆ ಸಂಶಯ ಬಾಳುತ್ತೆ ನಾ ಅಪ್ಪರಿಗೆ ಒಂದು ಮಾತು ಹೇಳಿ ಎಂಥ ಬಾತು ಅಂದರೆ ಅವ್ರು ಅಪ್ಪರು ಅಂತ ಹೇಳಿ ನನ್ನ ಅಜ್ಜಾರ ಅಲ್ಲಿ ನಿಂದಿಸ್ಕೊಂಡಿದ್ರು ಅವತ್ತ ಎಪ್ಪ ಇಷ್ಟು ವರ್ಷ ಪುರಾಣ ಹೇಳಿದ್ರೆ ಎಪ್ಪರ ಏನಾರ ಸುಧಾರಣೆ ಆತ ಏನ್ರಿ ಸಮಾಜ ಆತನು ಸಿದ್ದೇಶ್ವರ ಅವಳಿಗೆ ಸುಳ್ಳು ಹೇಳುದಿಲ್ಲ ನಾ ಈ ಮಾತು ಅವರು ಒಂದು ಮಾತು ಹೇಳಿದ್ರು ಅವರು ಒಂದು ಮಾತು ಹೇಳಿದರು ಸಿದ್ದಪ್ಪ ಅಲ್ಲೇ ಹೊಲಸು ಬಿದ್ದತ್ತೆ ಅಲ್ಲಿ ಕಸ ಐತಿ ಕಸಬಾರಿಗೆ ಐತಿ ಅದನ್ನು ಹಸನ್ ಮಾಡ್ಕೊಂಡು ನಾವು ಕೂತೇವೆ ಮುಂದೆ ಬರೋರು ಹಸನ ಮಾಡ್ಕೊಂಡ ರಿರಲಿ ಬೇಡ ಅದ್ರಾಗ ರಲಿ ಅವ್ರು ಹೇಳಿದರು ಅವರು ಹೇಳಿದರು ಅದಕ್ಕೆ ಎಪ್ಪ ಇನ್ನು ಮುಂದಿನ ಅವರು ನಿಮಗೆ ಇದೆಲ್ಲ ಚಲೋ ತಂಗ್ ಮಾಡಿ ಇಂಥದ್ದೆಲ್ಲ ಮಂದಿ ಇಂದು ಇಂಥ ದೊಡ್ಡ ಜಾತ್ರೆ ಮಾಡಿರಿ ಒಂದು ಅದ್ಭುತ ದೇವ್ರ ಗುಡಿ ಕಟ್ಟಿರಿ ನಾವು ನೋಡಿದೆ ಇವತ್ತು ಗುಡಿ ನೋಡಿದ ಒಂದು ನನಗೆ ಭಾಳ ಪುಣ್ಯ ಐತಿ ನಾನು ಇಲ್ಲಿ ಕರೆಸಿ ಆ ದೇವಸ್ಥಾನ ಗುಡಿ ತೋರಿಸಿದಂಥ ಪುಣ್ಯಾತ್ಮರಿಗೆ ಮೊದಲು ಕೈ ಮುಗುತ್ತೇನೆ ಯಾಕಂದರೆ ಅದ್ಭುತ ಗುಡಿ ಕಟ್ಟಿರಿ ಆ ಹಂಪಿ ಹಂಪಿ ಅವಾಗ ಹಂಪಿಯಾಗೇನೋ ಇತ್ತೇನೋ ಇಲ್ಲ ಇಲ್ಲ ಹಂಪಿ ಅಂತ ಗುಡಿ ಮಾಡಿರಿ ನಿಮ್ಗೆಲ್ಲರಿಗೂ ಶರಣಾರ್ಥಿ ಹೇಳ್ತಾನೆ ಆ ಗುಡಿ ಕಟ್ಟಿರಿ ನಮ್ಮ ಪೂಜ್ಯರು ಅಪ್ಪನ ಇಲ್ಲಿ ತಂದು ಕುಡಿಸಿರಿ ಇವರಿಂದ ಒಂದಿಟ್ಟು ಜಲ ಪಾವಣೆ ಆಗಲಿ ನಾವು ನೀವು ಎಲ್ಲರೂ ಅವ್ರ ಮಾತು ಕೇಳಿ ಒಂದಿಟ್ಟು ನಾವು ಪಾವಣ ಆಗುಣ ಅಂತ ಹೇಳ್ತಾ ನಾನು ಮಾತಾಡೋಕೆ ಹಚ್ಚಿ ತಾವೆಲ್ಲ ದೇವ್ರ ಗತಿ ಕೂತಿರಿ ಏನೆಲ್ಲ ಮಾಡೈತಿ ಮಾತು ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು ಹುಚ್ಚರ್ನ ಎಚ್ಚರ್ನ ಮಾಡಿದ್ದು ಮಾತು ಶಾಣ್ಯಾರಿಗೆ ಹುಚ್ಚ ಹಿಡಿಸಿದ್ದು ಮಾತು ಅರಸನ್ನ ಕೋಳಕ ಹಚ್ಚಿದ್ದು ಮಾತು ತಿರುಕಗಳ ಅಧಿಕಾರ ಕೊಟ್ಟದ್ದು ಮಾತು ಊರಿಗೆ ಊರಿ ಹಚ್ಚಿದ್ದು ಮಾತು ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು ಖುಷಿಯ ತುಂಬಿ ಕುಣಿಸಿದ್ದು ಮಾತು ಚಿಂತೆ ಮರ ಮರ ಮುರುಗಿಸಿದ್ದು ಮಾತು ಹೂವಿನ ಹಂಗೆ ಅರಳಿದ್ದು ಮಾತು ಮುಳ್ಳಿನ ಹಂಗೆ ನಟ್ಟದ್ದು ಮಾತು ಬೇವಿನಕ್ಕಿಂತ ಕೈಯಾದ ಮಾತು ಬೆಲ್ಲದಕ್ಕಿಂತ ಸೆವಿಯಾದ ಮಾತು ಬಲ್ಲವರ ಬಾಯಾಗ ಬೆಲ್ಲದ ಮಾತು ಅಲದವರ ಬಾಯಾಗ ಗಿಲ್ಲಾದ ಮಾತು ಬೀಳಿಗೆ ಬಿದ್ರೆ ಈ ಸಿದ್ಧನ ಮಾತು ಈ ಸಭದಾಗ ವಾಟ್ಸಪ್ನಾಗ ಹೆಸರಾದ ಮಾತು ಅಂತಾಯಿ ಹೇಳ್ತಾ ನಾನು ಮಾತಾಡೋಕೆ ಇಚ್ಛಿ ತಮಗೆಲ್ಲ ಒಂದು ಅವಕಾಶ ಕೊಟ್ಟದಾಗ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ